ಬೈಂದೂರಿನಲ್ಲಿ ಯಶಸ್ವಿ ಅಂತಾರಾಷ್ಟ್ರೀಯ ಉದ್ಯೋಗ ಮೇಳ, ಎಂಟು ಸಾವಿರ ಅಭ್ಯರ್ಥಿಗಳ ನೋಂದಣಿ, ಅತ್ಯಧಿಕ ಸಂಖ್ಯೆಯಲ್ಲಿ ಸಂದರ್ಶನಕ್ಕೆ ಹಾಜರಾದ ಅಭ್ಯರ್ಥಿಗಳು. ಸಮೃದ್ಧ ಬೈಂದೂರು ಟ್ರಸ್ಟ್ ಸಹಭಾಗಿತ್ವದಲ್ಲಿ ಅಭೂತಪೂರ್ವ ಕಾರ್ಯಕ್ರಮ. ಬೆಂಗಳೂರು, ಮುಂಬೈ, ಚೆನ್ನೈ, ಪುಣೆ ಮೊದಲಾದ ಮಹಾನಗರಗಳಲ್ಲಿ ಆಗುತ್ತಿರುವ ಅಂತಾರಾಷ್ಟ್ರೀಯ ಉದ್ಯೋಗ ಮೇಳ ಇದೇ ಮೊದಲ ಬಾರಿಗೆ ಬೈಂದೂರಿನಲ್ಲಿ ನಡೆದಿದ್ದು, ಉದ್ಯೋಗಾಕಾಂಕ್ಷಿಗಳಿಂದ ನಿರೀಕ್ಷೆಗೂ ಮೀರಿದ ಸ್ಪಂದನೆ ವ್ಯಕ್ತವಾಗಿದೆ. ಸಮೃದ್ಧ ಬೈಂದೂರು ಟ್ರಸ್ಟ್ ವತಿಯಿಂದ ಕೇಂದ್ರ ಸರ್ಕಾರದ ಅಂಗಸಂಸ್ಥೆಯಾದ ರಾಷ್ಟ್ರೀಯ ಕೌಶಲ್ಯಾಭಿವೃದ್ಧಿ ನಿಗಮ ಹಾಗೂ ಅಜಿನೋರಾ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಆಗಸ್ಟ್ ಮೂವತ್ತೊಂದರ ಶನಿವಾರ ಬೈಂದೂರಿನ ಜೆಎನ್ಆರ್ ಸಭಾಂಗಣದಲ್ಲಿ ಯಶಸ್ವಿ ಅಂತಾರಾಷ್ಟ್ರೀಯ ಉದ್ಯೋಗ ಮೇಳ ನಡೆಯಿತು. ಸಂಸದ ಬಿವೈ ರಾಘವೇಂದ್ರ ಅವರ ಸಹಕಾರ ಹಾಗೂ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಅವರ ನೇತೃತ್ವದಲ್ಲಿ ಕರಾವಳಿ ಭಾಗದ ಯುವಕರಿಗೆ ಉದ್ಯೋಗ ದೊರಕಬೇಕು ಎನ್ನುವ ಮಹತ್ವಾಕಾಂಕ್ಷೆಯೊಂದಿಗೆ ಈ ಉದ್ಯೋಗ ಮೇಳ ನಡೆಯಿತು. ಅದರ ಒಂದು ಚಿತ್ರಣ ಇಲ್ಲಿದೆ ನೋಡಿ.
Once again, good morning all.
ಜಪಾನಿಗೆ ಹೋಗ್ಲಿಕ್ಕೆ ಎಷ್ಟು ಮಂದಿಗೆ ಆಸೆ ಇದೆ?
ನಾವು ಉದ್ಯೋಗ ಮೇಳ ಸ್ಟೇಟಸ್ ನೋಡಿಕೊಂಡು ಬಂದಿದ್ವಿ ಸರ್. ಬಂದಿದ್ದು ತುಂಬ ಖುಷಿ ಆಯಿತು, ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಜಾಬ್ ಆಗತ್ತೆ ಬಿಡುತ್ತೆ ಸೆಕೆಂಡ್ರಿ, ಬಟ್ ಇಂಥ ಅವಕಾಶಗಳನ್ನ ನಾವು ಉಪಯೋಗಿಸ್ಕೊಳ್ತಾ ಇರಬೇಕು. ಅದಕ್ಕೊಂದು ಒಳ್ಳೆ ಅಪರ್ಚುನಿಟಿ ಸಿಕ್ಕಿದೆ. ಇಂತಿಂಥ ಉದ್ಯೋಗ ಮೇಳಗಳು ಹೆಚ್ಚಾಗಿ ನಡೀತಾ ಇರಬೇಕು. ನಡೆದಾಗ ಯಾರು ನಿರುದ್ಯೋಗಿಗಳು ಉದ್ ಏನು ಕೆಲಸ ಮಾಡುವಂತಹ ಯೋಗ್ಯತೆ ಇದ್ದೂ ಅಂಥವ್ರಿಗೆ ಉದ್ಯೋಗ ಸಿಗ್ತಿರಲ್ಲ, ಅಂಥವ್ರಿಗೆ ಒಂದು ಒಳ್ಳೆ ಅವಕಾಶ ಸಿಗತ್ತೆ.
ಇಲ್ಲಿ ಬಂದಿದ್ದು ನಮಗೆ ಫಸ್ಟ್ ಗೊತ್ತಾಗಲಿಲ್ಲ, ಎಲ್ಲಿ ಹೋಗಬೇಕು ಅಂತ ಗೊತ್ತಾಗಿರಲಿಲ್ಲ ಫಸ್ಟ್ ಬಂದಾಗ. ಮತ್ತು ಇಲ್ಲಿದ್ದವರೆಲ್ಲ ಕೌಂಟ್ರಲ್ಲಿ ಕೂತವರೆಲ್ಲ ಎಷ್ಟು ಒಳ್ಳೆ ಕೆಲ್ಸ ಇದು ಮಾಡಿದರು ನಮಗೆ, ಅದ್ರ ಬಗ್ಗೆ ಎಲ್ಲ ಹೇಳಿದರು. ಉದ್ಯೋಗ ಮೇಳ ಅಂದರೆ ಏನು ಹಂಗೆಲ್ಲ ಹೇಳಿದರು, ಚೆನ್ನಾಗಿ ಮಾತಾಡಿದರು.
ಮೊದಲನೆಯಾಗಿ ಧನ್ಯವಾದ ಹೇಳಬೇಕಾಗಿರೋದು ನಾವು ಬಿ ಎಸ್ ವೈ ರಾಘವೇಂದ್ರ ಹಾಗೂ ಗುರುರಾಜ್ ಗಂಟಿಹೊಳೆಗೆ. ಯಾಕಂದರೆ ನಮ್ಮ ಬೈಂದೂರು ವಿಭಾಗದಲ್ಲಿ ಹಲವಾರು ನಿರುದ್ಯೋಗಿಗಳಿದ್ದಾರೆ. ಹಾಗೆ ತುಂಬ ಕೆಲವು ವರ್ಷದಿಂದ ಕೆಲಸ ಇಲ್ಲದೆ ಊರಲ್ಲಿದ್ದವರಿದ್ದಾರೆ. ನಾನು ಕೂಡ ನಿರುದ್ಯೋಗಿ. ನನ್ನಂಥ ಹಲವು ವಿದ್ಯಾರ್ಥಿಗಳಿಗಿಂತ ಉದ್ಯೋಗಗಳು ಸಿಕ್ಕಿವೆ.
ಭಾಳಷ್ಟು ಹಳ್ಳಿ ಹಳ್ಳಿಯ ಬಡ ಕುಟುಂಬದ ಮಕ್ಕಳು ಕೂಡ ಇವತ್ತು ಬಂದು ಇಂಟರ್ವ್ಯೂವಲ್ಲಿ ಅಟೆಂಡ್ ಆಗಿದ್ದಾರೆ. ಬಹುಶಃ ದೂರದ ಊರುಗಳಿಂದ ಕೂಡ ಬಂದಿದ್ದಾರೆ. ಭಾಳ ಯಶಸ್ವಿಯಾಗಿದೆ. ಶಾಸಕರ ಹೋರಾಟ ಬಹುಶಃ ಇವತ್ತು ನಮಗೆ ಅದರ ಯಶಸ್ಸು ಕಂಡು ಬರ್ತಾ ಇದೆ.
ಮಾನ್ಯ ಶಾಸಕರಾದ ಗುರುರಾಜ್ ಗಂಟಿಹೊಳೆಯವರು ಹಾಗೂ ನಮ್ಮ ನೆಚ್ಚಿನ ಎಂ ಪಿ ಅವರಾದಂಥ ಬಿ ವೈ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಬೃಹತ್ ಉದ್ಯೋಗದ ಮೇಳದ ಒಂದು ಯೋಜನೆ ಆಯೋಜನೆ ನಮ್ಮೂರಿಗೆ ತಂದುಕೊಟ್ಟಂಥ ಮಹಾನುಭಾವರು ಇವರು. ನಮ್ಮಂಥ ನೂರಾರು ನಮ್ಮಲ್ಲಿರುವಂಥ ಕಲಿತು ಇವತ್ತು ವಿದ್ಯಾಭ್ಯಾಸ ಮುಗಿಸಿ ಜ- ಕೆಲಸ ಇಲ್ಲದೆ ಜಾಬನ್ನು ಹುಡುಕ್ತಾ ಆ, ನಮ್ಮ ರಾಜ್ಯಗಳನ್ನು ಸುತ್ತುತ್ತಾ ಇರುವಂಥವರಿಗೆ ಗ್ರಾಮ ವ್ಯಾಪ್ತಿಯಲ್ಲಿ ಇವತ್ತು ಉದ್ಯೋಗವನ್ನು ಕಲ್ಪಿಸುವಂಥ ಬೃಹತ್ ಯೋಜನೆಗೆ ಚಾಲನೆಯನ್ನು ನೀಡಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವಂಥ ಸಂಸ್ಥೆ ಆ, ಇಲ್ಲಿ ಬಂದು ಇವತ್ತು ಆ, ಇವತ್ತು ಇಂಟರ್ವ್ಯೂವನ್ನೆಲ್ಲ ಮಾಡಿದ್ದಾರೆ. ಎನ್ ಎಸ್ ಡಿ ಸಿ ಅವರಿಂದ ಈ ಆಯೋಜನೆಯನ್ನು ಏರ್ಪಡಿಸಿದ್ದಾರೆ. ಹಾಗಾಗಿ ನಮ್ಮ ಊರಿನವರಿಗೆ ಆ, ಇ- ಇದು ಹೆಚ್ಚಿನ ಐದರಿಂದ ಆರು ಸಾವಿರ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಇನ್ನು two two three times review ಆಗುತ್ತೆ. ಫೈನಲ್ ಸೆಲೆಕ್ಷನ್ ಆದ್ಮೇಲೆ ನಮ್ಮ ಕೇಂದ್ರದ ಸ್ಕಿಲ್ ಡೆವಲಪ್ಮೆಂಟ್ ಮಂತ್ರಿಗಳನ್ನ ಕರೆಸಿ ಅವ್ರ ಮುಖಾಂತರ ಇವರಿಗೆ ಸರ್ಟಿಫಿಕೇಟ್ ಕೊಟ್ಟು ಡೆಲ್ಲಿಯಿಂದ ಫ್ಲೈಟ್ ಅನ್ನು ಹತ್ತಿಸಿ ನಿಮಗೆ ಹೊರದೇಶಕ್ಕೆ ಕಳಿಸುವಂತ ಪ್ರಯತ್ನ ಕೂಡ ನಾವೆಲ್ಲರೂ ಕೂಡ ಸೇರಿ ಮಾಡ್ತೀವಿ.
A total number of international vacancy, twenty-five crores, demand for youngsters in different part of the world.
ನಮ್ಮ ದೇಶಕ್ಕೆ ನಾವು ಮೊದಲಿಂದ ಹೇಳ್ಕೊಂಡು ಬಂದದ್ದೇನು ಹೇಳಿ, ನಮ್ಮ ದೇಶದ ಜನಸಂಖ್ಯೆ ನಮಗೆ ಶಾಪ ಅಂತ ಹೇಳಿ. ಆ ಶಾಪವನ್ನು ವರವಾಗಿ ನಮಗೆ ಇವತ್ತು ಮೋದಿಯವರು ಮಾಡಿಕೊಟ್ಟಿದ್ದಾರೆ.
And I would like to request everyone to explore this opportunity and be cooperate with Ajinorah.
The opportunities that are there and available, and then hopefully you will select Japan as opposed to the other countries.
ನಮ್ಮಲ್ಲಿ ಒಂದು ಭಾಷೆ ಇದೆ, ಈ ಜಾಸ್ತಿ ಎದೆ ಹೊಯ್ಲು ಮಾಡೋಕ್ಕಾಗ ಅನ್ನುವಂಥದ್ದು ಒಂದು ಪ್ರಶ್ನೆ ಉಂಟು. ಈ ನಮ್ಮಲ್ಲಿ ಮಳೆಗಾಲದ ಗಂಟಿ ಎಲ್ಲ ಬಳಕೋಪತಿಗೆ ಒಂದು ಹಾರಿ ಹಿಡ್ಕ ಬಂದದನ್ನ ದಂಡಿಗೆ ತಪ್ಪದಿತ್ತು. ಆಗಳಿಕ್ಕೆ ನಾವು ಹಾರುಕ್ ಹಾರತ್ತ ಮತ್ತು ಮೇಲೆ ಯಾರು ಇದ್ರ ಅನ್ಕ ಅಮ್ದಿತ್ತು. ಇಲ್ಲಿ ಪ್ರಶ್ನೆ ಅಂತ ಕೇಂದ್ರ ನಾವು ಹಾರದ ತಕ್ಷಣ ಕಾರ್ಯಕರ್ತರು ಹಾರಿಯಾಗಿರುತ್ತೆ. ಆದ್ರೆ ಒಂದು ಧೈರ್ಯ ಏನು ಕೇಂದ್ರ ಹೆಚ್ಚು ಕಡಿಮೆ ಯಾರು ರಾಗಣ್ಣ ಒಂದು ಇರ್ತಾರಲ್ಲ ದಂಡಿ ಮೇಲೆ ಅನ್ನುವಂಥದ್ದು ಯಾವಾಗಲೂ ನಮಗಿರುವಂಥದ್ದು. ನಮ್ಮಲ್ಲಿ ಉದ್ಯೋಗ ಅವಕಾಶಗಳನ್ನು ರೆಡಿ ಮಾಡುವಂಥದ್ದು, ಉದಾಹರಣೆಗೆ ಬೈಂದೂರಿನಲ್ಲೇ ನಮಗಾಗಬೇಕು, ನಮಗೆ ನಮ್ಮಲ್ಲೇ ಬೈಂದೂರಿನಲ್ಲೇ ಉದ್ಯೋಗ ಅವಕಾಶಗಳು ಬೇಕು. ನಾವು ಇಂಡಸ್ಟ್ರಿ ಮಾಡ್ಲಿಕ್ಕೆ ಹೊರಟಿದ್ದೇವೆ, ನಾವು ಏರ್ಪೋರ್ಟ್ ತರಲಿಕ್ಕೆ ಹೊರಟಿದ್ದೇವೆ, ನಾವು ಮತ್ತೊಂದು ಮಾಡ್ಲಿಕ್ಕೆ ಹೊರಟಿದ್ದೇವೆ. ವರ್ಷಗಳು ಬೇಕು ಅದಕ್ಕೆ, ಮಾಡೇ ಮಾಡ್ತೇವೆ. ಆದರೆ ಅಲ್ಲಿಯವರೆಗೆ ನಮ್ಮ ಯಂಗ್ಸ್ಟರ್ಸ್ ಇದ್ದ ತಲೆ ಖರ್ಚೇನು, ವ್ಯವಸ್ಥೆ ಏನು ಪ್ರಶ್ನೆ ಇದ್ದಾಗ, ಅವರು ಬೆಂಗಳೂರಿನಲ್ಲಿದ್ದವರು ಸಮಾಧಾನದಲ್ಲಿದ್ದಾರೆ ಕೇಳಿದಾಗ ನಮಗೆ ಯೋಚನೆ ಬಂದದ್ದು, ಮೋದಿ ಅವರು ಒಂದು ಸೆಂಟೆನ್ಸ್, ಒಂದು ಭಾಷಣದಲ್ಲಿ ಅವರು ಹೇಳಿದರು, ಇಡೀ ಪ್ರಪಂಚಕ್ಕೆ ಸ್ಕಿಲ್ಡ್ ಲೇಬರ್, ಲೇಬರ್ ಅಲ್ಲ, ಸ್ಕಿಲ್ಡ್ ಲೇಬರ್ ಪ್ರೊವೈಡರ್ ಪ್ರಪಂಚದಲ್ಲಿ ಅತಿ ಹೆಚ್ಚು ಯಾರು ಕೇಳಿದ್ರೆ ನಾವು ಭಾರತೀಯರು ಅಂತ ಹೇಳ್ತಾರೆ. Highly qualified engineers, doctors, degree holders ಇನ್ಯಾರೋ ವಿದೇಶಕ್ಕೆ ಹೋಗೋದು, ನಿಮಗಲ್ಲಿ ದುಡಿಲಿಕ್ಕೆ ಹೋಗೋದು ಬೇಡ್ಲಿಕ್ಕೆ ಹೋಗೋದು ಅನ್ನೋ ಪ್ರಶ್ನೆಗಿಂತ ನಾವು ಅಲ್ಲಿ ಹೋಗಿ ಯಜಮಾನಿಕೆ ಮಾಡ್ತೇವೆ. ಇವರು ಹೋದವರಲ್ಲಿ ಸೂಪರ್ವೈಸರ್ ಆಗ್ತಾರೆ, ಅಲ್ಲಿ ಹೋದವರು ಮ್ಯಾನೇಜರ್ ಆಗ್ತಾರೆ. ಆ ರೀತಿ ಒಂದಷ್ಟು ವರ್ಷ ಇದ್ದು ಆಮೇಲೆ ವಾಪಸ್ ಬೈಂದೂರಿಗೆ ಬಂದ್ರಂತಲ್ಲಿ ಹೇಳಿದ್ರೆ ಬೈಂದೂರಿನ ಸ್ಥಿತಿ ಹೇಗಾಗ್ಬೋದು? ಈ ಕನಸಿಟ್ಟುಕೊಂಡು, ಈ ಆಸೆ ಇಟ್ಟುಕೊಂಡು ನಾವು ಹೊರಟದ್ದು.
ಒಳ್ಳೆ ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ, ಎರಡೂವರೆ ಸಾವಿರ ತನಕ ಒಳ್ಳೆ ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ, ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಇದ್ದಾರೆ. ಇನ್ನು ಇವರಿಗೆಲ್ಲ ಲ್ಯಾಂಗ್ವೇಜ್ ಕಲಿಬೇಕಂತೊಂದು ಆಪ್ಷನ್ ಇದೆ. ಅದು ಬೈಂದೂರಲ್ಲಿ ಸ್ಟಾರ್ಟ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಮೋಸ್ಟ್ಲಿ ಬೈಂದೂರಲ್ಲಿ ಲ್ಯಾಂಗ್ವೇಜ್ ಸ್ಟಾರ್ಟ್ ಮಾಡ್ತಾರೆ. ಲ್ಯಾಂಗ್ವೇಜ್ ಸ್ಟಾರ್ಟ್ ಮಾಡಿ ಇವರು ಲ್ಯಾಂಗ್ವೇಜ್ ಎಲ್ಲ ಕಲಿಸಿ ಮತ್ತು ಇವರನ್ನು Germany, U K, Japan, Croatia ಅಲ್ಲಿಗೆಲ್ಲ ಕಳಿಸ್ಲಿಕ್ಕೆ ಪ್ಲಾನ್ ಇದೆ. ಇದೊಂದು ಒಳ್ಳೆ ಪ್ರೋಗ್ರಾಮ್ ಆಗಿದೆ. ಇದಕ್ಕೆ ಎಲ್ಲ ಸಪೋರ್ಟ್ ಮಾಡಿದ್ದು ನಮ್ಮದು ಎಮ್ ಎಲ್ ಎ ಮತ್ತು ಎಂ ಪಿ ಫುಲ್ ಸಪೋರ್ಟ್ ಮಾಡಿದ್ದಾರೆ.
ಶಾಸಕರ ಈ ಪ್ರಯತ್ನಕ್ಕೆ ಸಂಸದರು ಜೊತೆಗೂಡಿ ಅವರ ಹೆಗಲಿಗೆ ಹೆಗಲು ಕೊಟ್ಟು ಸಹಕರಿಸಿದ್ದಾರೆ. ಶಾಸಕರ ಈ ಪ್ರಯತ್ನ ಯಶಸ್ಸಾಗಿದೆ. ಈ ಕಾರ್ಯಕ್ರಮ ಯಶಸ್ವಿ ಯಶಸ್ಸಿಗೆ ಸಹಕರಿಸಿದ ಬೈಂದೂರಿನ ಸಮೃದ್ಧ ಬೈಂದೂರು ತಂಡಕ್ಕೂ ಹಾಗೂ ಶಾಸಕರಿಗೂ ನಾಗರಿಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.